Friends, ಇವತ್ತು ಹರಪನಹಳ್ಳಿ ಮಾರ್ಕೆಟಿಗೆ ಬಂದೆ ನೋಡ್ರಿ. ಹರಪನಹಳ್ಳಿ ಮಾರ್ಕೆಟ್ ಪ್ರತಿ ವಾರ ಸೋಮವಾರ ನಡಿತೈತಿ. ಹರಪನಹಳ್ಳಿ ಮಾರ್ಕೆಟಿಗೆ ಬಂದೆ ನೋಡ್ರಿ ಇವತ್ತು. ಕಟುವ ಇದೆಲ್ಲ ಕಟಿಂಗ್ ಮಾಲ್ ನೋಡ್ರಿ ಇದೆಲ್ಲ.
ಇಪ್ಪತ್ತೈದು.
ಕಟುವ ನೋಡ್ರಿ, ಚೆನ್ನಾಗೈತಿ ನೋಡ್ರಿ. ಇಲ್ಲೊಂದು ಎಂಟಲ್ ಐತಿ.
ಯಾವ ತಂದಿ?
ಇಲ್ಲೊಂದು ಐತಿ ನೋಡ್ರಿ ಮರಿ ಕುರಿ, ಗಡ್ಡ ಗಿಡ ಒಳ್ಳೆ ಚೆನ್ನಾಗೈತಿ ಮರಿ. ಇಲ್ಲೊಂದು ಐತಿ ನೋಡ್ರಿ. ಎಷ್ಟಲ್ಲ ಅಣ್ಣ?
ಇದ ನಾಲ್ಕಲ್ಲ.
ಏನ್ ರೇಟ್ ಹೇಳಿ ಅಣ್ಣ?
ಐವತ್ತೈದು.
ಐವತ್ತೈದು ಫೈನಲ್.
ಇಪ್ಪತ್ತೈದು ಕೊಡು.
ಮೂವತ್ತೈದು ಬಂದ್ರೆ ಬಿಡ್ತಿ ನೋಡ್ರಿ. ಚೆನ್ನಾಗೈತಿ ಮರಿ, ನಾಲ್ಕಲ್ಲು. ಇಲ್ಲೊಂದು ತೋರಿಸ್ತೀನಿ ಬರ್ರಿ.
ಬಿಲ್ಡಿ ಹುಡುಗನ.
ಇಲ್ಲೊಂದು ಐತಿ ಬರ್ರಿ, ಕಡ್ಲ ತೋರಿಸ್ತೀನಿ. ಎರಡಲ್ಲಿ ಇರ್ಬೇಕು, ಚೆನ್ನಾಗೈತಿ ಮರಿ. ಇಲ್ಲೊಂದು ಮರಿ ಐತಿ ನೋಡ್ರಿ, ಮರಿ ಕುರಿ ಇರ್ಬೇಕು, ಚೆನ್ನಾಗೈತಿ ಮರಿ. ಇಲ್ಲೊಂದು ಐತಿ ನೋಡ್ರಿ ಮರಿ, ಚೆನ್ನಾಗೈತಿ. ಸೈಜ್ ಚೆನ್ನಾಗೈತಿ ಮರಿ, ಉದ್ದ ಬೀಸ್ ಚೆನ್ನಾಗೈತಿ. ಇಲ್ಲೊಂದು ಚೆನ್ನಾಗೈತಿ ನೋಡ್ರಿ ಮರಿ. ಓಪನ್ ಐತಿ ನೋಡ್ರಿ ಇಲ್ಲಿ, ದೊಡ್ಡ ಸೈಜ್ ಮರಿ. ಇಲ್ಲೊಂದು ಐತಿ ನೋಡ್ರಿ, ಟಾಪ್ ಕ್ವಾಲಿಟಿ ಮರಿ ಐತಿ ಇಲ್ಲೊಂದು. ಎಷ್ಟಲ್ಲ ಅಣ್ಣ ಇದು? ಓಪನ್ ನೋಡ್ರಿ,
ಈಗ ಕಣ ಆಗೈತಿ.
ಎಂಟಲ್ಲಾಗ ಹದಿನೈದು ಕಣ ಆಗೈತಿ. ರೇಟ್ ಅಣ್ಣ?
ಇಲ್ಲ, ಇದು ಇದು ನಾಲ್ಕಲ್ಲಿಂದ ಆರಲ್ಲಿಗೆ ಹದಿನೈದು ಕಣ ಆಗಿದೆ ಅದು.
ರೇಟ್ ಏನಣ್ಣ ಇದ್ರದ್ದು?
ಅರವತ್ತು ಸಾವಿರ.
ಅರವತ್ತೇಳು ನೋಡ್ರಿ. ನಾಲ್ಕಲ್ಲಿಂದ ಎಂಟಲ್ ಮರಿಗೂ ಹದಿನೆಂಟು ಕಣ ಆಗೈತಂತೆ. ಇಲ್ಲೊಂದು ಕಟವ ಐತಿ ನೋಡ್ರಿ, ಚೆನ್ನಾಗೈತಿ ಕಟವ. ಇಲ್ಲೊಂದು ಮರಿ ಕುರಿ ಚೆನ್ನಾಗೈತಿ ನೋಡ್ರಿ.
ಯಾರೆಲ್ಲ ಹಂಗ ಬಂದಿದ್ದೆ.
ಕಟಕ ಐತಿ ನೋಡ್ರಿ ಇಲ್ಲೊಂದು ಓಪನ್. ಏನ್ ಹೇಳಪ್ಪ ರೇಟ್ ಅಣ್ಣ? ನಲವತ್ತಾರು, ನಲವತ್ತೈದು, ನಲವತ್ತೈದು ಅಂತ ನೋಡ್ರಿ. ಓಪನ್ ನೋಡ್ರಿ, ಚೆನ್ನಾಗೈತೆ ಕಡಗ್. ಇಲ್ಲೊಂದ್ ಐತ್ ನೋಡ್ರಿ ದೊಡ್ಡ ಸೈಜ್ ಮರಿ, ಮರಿ ಕುರಿ ಚೆನ್ನಾಗೈತ್ ನೋಡ್ರಿ, ದೊಡ್ಡ ಸೈಜ್. ಏನ್ ಹೇಳಿ ಅಣ್ಣ ರೇಟ್? ರೇಟ್ ಏನ್ ಹೇಳಿ? ರೇಟ್ ರೇಟ್ ಮೂವತ್ತು.
ಮೂವತ್ತು
ಮರಿ ಕುರಿ
ಇಲ್ಲ ಹಣ್ಣು ಮಾಡಿ
ಮೂವತ್ತೇಳ ನೋಡ್ರಿ.
ಮಾಡಕ್ಕಾಗಲ್ಲ.
ಇಲ್ಲೊಂದ್ ಐತ್ ನೋಡ್ರಿ, ಚೆನ್ನಾಗೈತ್ ಮರಿ, ಮಲ್ಕೊಂಡೈತಿ, ಚೆನ್ನಾಗೈತ್ ನೋಡ್ರಿ ಮರಿ. ಇಲ್ಲೊಂದ್ ಐತ್ ನೋಡ್ರಿ, ಚೆನ್ನಾಗೈತ್ ಮರಿ, ದೊಡ್ಡ ಸೈಜ್ ಮರಿ, ಚೆನ್ನಾಗೈತ್ ಮರಿ. ಇಲ್ಲೊಂದ್ ಐತ್ ನೋಡ್ರಿ ಮರಿ ಕುರಿ. ರೇಟ್ ಏನ್ ಹೇಳಪ್ಪ ಸಕರ? ರೇಟ್
ರೇಟ ಇಪ್ಪತ್ತೆರಡಕ್ಕೆ ಕೇಳಿದ್ರು, ನಾವು ಕೊಟ್ಟಿಲ್ಲ ಒಟ್ಟಿಗೆ.
ಇಪ್ಪತ್ತೆರಡು ಕೇಳಿದ್ರೆ ಕೊಟ್ಟಿಲ್ಲ. ಫೈನಲ್ ಏನ್ ರೇಟಿಗೆ ಬಿಡ್ತಿ?
ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು.
ಒಟ್ಟು ಸ್ವಲ್ಪ ಇದು ಮಾಡಿ ಆಟ.
ಇಪ್ಪತ್ನಾಲ್ಕಕ್ಕೆ ಬಿಡ್ತಾವ ಅಂತ ನೋಡ್ರಿ, ಚೆನ್ನಾಗೈತ್ ಮರಿ. ಇವತ್ತು ಹರಪನಹಳ್ಳಿ ಮಾರ್ಕೆಟ್ ಫುಲ್ ಮರಿ ಕುರಿ ಎರಡಲ್ಲಿ ಚೆನ್ನಾಗದ ನೋಡ್ರಿ. ಆಡ್ಸ ಮರಿ,
ಏ ಒಂದ್ ಬೋರ್ಡ್ ಇತ್ತಲ್ಲ.
ಕಣಕ್ ಹಾಕ ಮರಿ ಬಂದ್ಬಿಟ್ಟವು, ಚೆನ್ನಾಗ್ ಬಂದವು ಈ ಸರಿ. ಇವತ್ತು ಕಟಿಂಗ್ ಮಾಲು ಚೆನ್ನಾಗೈತಿ, ಫುಲ್ ಕಟಿಂಗ್ ಮಾಲು. ಮರಿ ಕುರಿ ಎರಡಲ್ಲ ಆಟದ್ದು ಬಂದ ನೋಡ್ರಿ ಹರಪನಹಳ್ಳಿ ಮಾರ್ಕೆಟ್. ನೋಡ್ರಿ ಆಲ್ ಜವಾರಿ ಮರಿ, ಅಷ್ಟು ಜವಾರಿ ಮರಿ. ಒಮ್ಮೆ ಗೆಡ್ಡೆ ಕಿತ್ತಾರ, ಚೆನ್ನಾಗದಾವ ಮರಿಗಳು. ದೊಡ್ಡ ಸೈಜ್ ಮರಿ ನೋಡ್ರಿ ಇವು, ಜವಾರಿ ಮರಿ. ಇಲ್ಲೊಂದ್ ಐತಿ ನೋಡ್ರಿ, ದೊಡ್ಡ ಸೈಜ್ ಮರಿ ಐತಿ. ಓಪನ್ ಓಪನ್ ನೋಡ್ರಿ. ಹರಪನಹಳ್ಳಿಗೆ ಒಳ್ಳೊಳ್ಳೆ ಮರಿ ಬಂದಾವ ನೋಡ್ರಿ ಇವತ್ತು. ಆಟದ ಮರಿ, ಮರಿ ಕುರಿ ಆಡಲ್ಲ ಚೆನ್ನಾಗ್ ಬಂದಾವು. ಕಟಿಂಗ್ ಮಾಲ್ ಫುಲ್ ಐತಿ, ಒಳ್ಳೆ ಸೈಜ್ ಎಲ್ಲ ಕಟಿಂಗ್ ಮಾಲ್ ಬಂದವು. ಇಲ್ಲೊಂದ್ ಐತಿ ನೋಡ್ರಿ ದೊಡ್ಡ ಸೈಜ್ ಮರಿ, ಚೆನ್ನಾಗೈತಿ ಮರಿ. ನೋಡ್ರಿ ಇಲ್ಲೊಂದ್ ಮರಿ ಐತಿ ನೋಡ್ರಿ, ಚೆನ್ನಾಗೈತಿ ಮರಿ. ಇಲ್ಲೊಂದ್ ಐತಿ ನೋಡ್ರಿ ಹಂಗ ಹಿಂಗ ಇಲ್ಲೊಂದ್ ಐತ್ರಿ, ಚೆನ್ನಾಗಿ ಒಳ್ಳೊಳ್ಳೆ ಮರಿ ಬಂದಾವ ನೋಡ್ರಿ ಇವತ್ತು ಹರಪನಹಳ್ಳಿ ಮಾರ್ಕೆಟಿಗೆ. ಇಲ್ಲೊಂದು ಓಪನ್ ನೋಡ್ರಿ, ಇದು ಓಪನ್ ದೊಡ್ಡ ಸೈಜ್ ಚೆನ್ನಾಗೈತಿ ಮರಿ. ಫ್ರೆಂಡ್ಸ್, ಕಟಿಂಗ್ ಮಾಲ್ ತೋರಿಸ್ತೀನಿ ಬರ್ರಿ. ಕಟಿಂಗ್ ಮಾಲ್ ಭಾಳ ಬಂದೈತಿ ಇವತ್ತು, ಕಟಿಂಗ್ ಮಾಲ್ ತೋರಿಸ್ತೀನಿ ಬರ್ರಿ. ಕಡೆ ನಾರ್ನ್
ಹಾ, ಮ್ಯಾಕ್ ಬಾ.
ಮರಿ ಕುರಿ ಆಡಲ್ಲ ಚೆನ್ನಾಗ್ ಬಂದಾವ ನೋಡ್ರಿ ಇವತ್ತು ಹರಪನಹಳ್ಳಿ ಮಾರ್ಕೆಟಿಗೆ. ಇಲ್ಲೊಂದ್ ಮರಿ ಕುರಿ ಚೆನ್ನಾಗೈತಿ.
ನೋಡ್ರಿ ಇವೆಲ್ಲ ಉದ್ದ ಬಾಲ ಬೋಡಿ ಕಟಿಂಗ್ ಮಾಲ್. ಫ್ರೆಂಡ್ಸ್, ಜೋಳ ಮರಿ ತೋರಿಸ್ತೀನಿ ಬರ್ರಿ. ನೋಡ್ರಿ ಜವಳ ಫುಲ್ ಜವಳ ಮರಿ ಇವೆಲ್ಲ. ಸೀಡ್ರ ಐತೆ ನೋಡ್ರಿ ಎಲ್ಲ ಜವಳ ಮರಿ, ಫುಲ್ ಜವಳ ಮರಿ, ದೊಡ್ಡ ಸೈಜ್ ಮರಿ ನೋಡ್ರಿ. ಏನ್ ಹೇಳ್ಯಾರಪ್ಪ ರೇಟ್ ಒಂದೊಂದು?
ಇವೆಲ್ಲ ಹದಿನೈದುವರೆ ಅಣ್ಣ.
ಒಂದೊಂದು ಹದಿನೈದು ಹೇಳ್ಯಾರ ನೋಡ್ರಿ.
ಹ್ಮ್.
ಇಲ್ಲ ನೋಡ್ರಿ ಜವಳ ಮರಿ, ಒಳ್ಳೆ ಮರಿ ಅದ ನೋಡ್ರಿ, ಚೆನ್ನಾಗದಾವ ಮರಿ ನೋಡ್ರಿ. ಹರಪನಹಳ್ಳಿ ಮಾರ್ಕೆಟಿಗೆ ಒಳ್ಳೊಳ್ಳೆ ಮರಿ ಬರ್ತವೆ. ಜವಳ ಮರಿ ನೋಡ್ರಿ ಎಲ್ಲ ಜವಳ, ಎಷ್ಟು ಜವಳ ನೋಡ್ರಿ. ಹರಪನಹಳ್ಳಿಗೆ ಬಂದ್ರ ಈ ಸೈಡ್ ಬರ್ರಿ, ಈ ಸೈಡ್ ಚೆನ್ನಾಗಿರ್ತಾವು, ಈ ಸೈಡ್ ಚೆನ್ನಾಗಿರ್ತಾವ ನೋಡ್ರಿ. ಹರಪನಹಳ್ಳಿಗೆ ಬಂದ್ರೆ ಇಲ್ಲಿ ಬರ್ರಿ, ರೋಡಿನ ಪಕ್ಕಕ್ಕೆ ಈ ಸೈಡ್ ಚೆನ್ನಾಗಿರ್ತಾವ ನೋಡ್ರಿ. ಕಾಂಪೌಂಡ್ ಹತ್ರ ಇಲ್ಲೇ ಜವಳ ಮರಿ ಎಲ್ಲ ಬರೋದು, ಇವು ಚೆನ್ನಾಗಿರ್ತಾವ ನೋಡ್ರಿ ಮರಿ.
ಮೇಲೆ.
ಹತ್ತು ಸಾವಿರದ ಒಳಗೆ ಒಂದು ಮರಿ ನೋಡ್ರಿ, ಎಲ್ಲ ಮೇಲೆ ಇರೋದು. ಅಂಡ ಇವೆಲ್ಲ ಎಳಗ ನೋಡ್ರಿ, ಇವೆಲ್ಲ ಎಳಗ. ಹ್ಮ್ ಇವೆಲ್ಲ ಎಳಗ ನೋಡ್ರಿ, ಎಂಟೂವರೆ ಒಂಬತ್ತು ಸಾವಿರ. ಕರೆ ಮರಿ ಬೇಕಂದ್ರ ಹತ್ತರಿಂದ ಹನ್ನೆರಡು ಸಾವಿರ ನೋಡ್ರಿ. ಚೆನ್ನಾಗಿ ರೇಟ್, ಭಾರಿ ರೇಟ್ ಅದಾವ ಮರಿ. ಮರಿ ಕ್ವಾಲಿಟಿ ಅದಾವು, ರೇಟು ಹಂಗೆ ಐತಿ ನೋಡ್ರಿ.
ಹನ್ನೊಂದು ಹನ್ನೆರಡು ಸಾವಿರ ಹೇಳಿಲ್ಲ.
ನೋಡ್ರಿ ಚೆನ್ನಾಗದಾವ ಮರಿ, ಜೋಳ ಮರಿ ಎಲ್ಲ. ಫಾರಮಿಗೆ ಹಾಕಾಕ ಅವಕ್ಕೆಲ್ಲ ಚೆನ್ನಾಗದಾವ ನೋಡ್ರಿ. ಫಾರಮಿಗೆ ಯಾರಿಗಾರ ಬೇಕಾದ್ರೆ ಬರ್ರಿ ಹರಪನಹಳ್ಳಿ ಸಂತೆಗೆ, ಒಳ್ಳೆ ಮರಿ ಸಿಗ್ತಾವ ನೋಡ್ರಿ. ಒಳ್ಳೆ ರೇಟಿಗೆ ಒಳ್ಳೆ ಮರಿ ಸಿಗ್ತಾವು.
ಊಟ ಏಳುವರೆ ಸಾವಿರ ಅಲ್ಲ, ಏಳು ಸಾವಿರ ಅಲ್ಲ, ಒಂದ್ ರೇಟ್ ಹೇಳ್ತೀನಿ ಒಯ್ಯೋದ್ನ.
ನೋಡ್ರಿ, ಚೆನ್ನಾಗದ ಮರಿ. ವ್ಯಾಪಾರ ಆಗತ್ತಾವ ಮರಿಗಳು, ಸೆಟ್ಟ ವ್ಯಾಪಾರ ಆಗತ್ತಾವ ನೋಡ್ರಿ. ಕ್ಯೂಟ್ ಐತ್ ಮರಿ ನೋಡ್ರಿ. ಜೋಳ ಮರಿ ಎಲ್ಲ ಚೆನ್ನಾಗದಾವ, ವ್ಯಾಪಾರ ಆಗತ್ತಾವ ನೋಡ್ರಿ ಅವು. ಎಲ್ಲ ದೊಡ್ಡ ಸೈಜ್ ಮರಿ ನೋಡ್ರಿ, ವ್ಯಾಪಾರ ಆಗತ್ತಾವು.
ಅಣ್ಣ, ಬಜಾಜ್ ಫೈನಾನ್ಸ್ ಇಂದ.
ಏನ್ ಹೇಳಪ್ಪ ಅಣ್ಣ ರೇಟ್?
ಕೇಳ.
ಒಂದೊಂದ್ ಒಂದೊಂದ್ ಮರಿಗೆ ಎಷ್ಟು ಹೇಳಿ?
ಎಂಟುವರೆ ಹಂಗೆ ಹೇಳ್ತೀವಿ.
ಎಂಟುವರೆ ಒಂದೊಂದು, ಎಂಟುವರೆಗೆ ಒಂದೊಂದು ನೋಡ್ರಿ. ಎಂಟರಿಂದ ಹತ್ತು ಸಾವಿರ ಒಂದೊಂದು ಮರಿ.
ಏನಾರ ಮಾಡಿ ಬ್ಯಾರೆ ಹತ್ರ ಅಡ್ಜಸ್ಟ್ ಎಲ್ಲ ಮಾಡಾಕ್ಸಕಣ.
ಒಳ್ಳೆ ಸೈಜ್, ಒಳ್ಳೆ ಮರಿ ಅದಾವ ನೋಡ್ರಿ.
ನಾನು ಎಷ್ಟು ದಿನ ಬಿಟ್ಟು ಮನೆಗೆ ಹೋಗ್ಲಿಲ್ಲ, ಇಲ್ಲಿ ಮನೆಗೆ ಹೋಗಲ್ಲ ಕೂತಾರ ಅವ್ರ ಮನೇಲಿಂದ. ನಾನು ಮತ್ತೆ ಟೈಮ್ ಕೊಟ್ಟಿದ್ದಲ್ಲ.
ಏನ್ ಹೇಳಣ್ಣ ಮರಿಗೆ?
ಒಂದೊಂದು ಮರಿ ಮರಿ ಮೇಲೆ ಹೇಳ್ತೀವಣ್ಣ.
ಒಂದೊಂದು ಸಿಂಗಲ್ ಮರಿಗೆ ಎಷ್ಟಣ್ಣ?
ಸಿಂಗಲ್ ಮರಿ ಏಳುವರೆ, ಎಂಟೂವರೆ, ಒಂಬತ್ತುವರೆ.
ಏಳುವರೆ, ಎಂಟುವರೆ, ಒಂಬತ್ತುವರೆ ಸಾವಿರ ಅಣ್ಣ.
ಹಾಂ, ಎಲ್ಲ ಜವಾರಿ.
ಎಲ್ಲ ಜವಾರಿ. ಫೈನಲ್ ಏನು ಕೊಡ್ತೀರಣ್ಣ?
ಫೈನಲ್ ಉಂಡಿ ಗುಂಡಿ ಏಳು ಸಾವಿರ ಬಂದು ಬಿಡ್ತೀವಿ.
ಏಳು ಸಾವಿರಕ್ಕೆ ಒಂದೊಂದು ಒಂಡ ಗುತ್ತಿಗೆ.
ಹಾಂ ಹಾಂ, ಉಂಡಾಗುತ್ತೆ.
ಹ್ಞೂ
ಮತ್ತು ಒಂದೊಂದು ಕಿತ್ರ ಬೇರೆ ಕೊಡ್ತೀವಿ.
ಹಾಂ ಅಣ್ಣ, ಒಂಡ ಗುತ್ತಿಗೆ ತಗೊಂಡ್ರೆ ಕಮ್ಮಿ ಆಕಾವು, ಒಂದೊಂದು ಆದ್ರೆ ರೇಟ್ ಆಕಾವು.
ಹಾಂ, ರೇಟ್ ಹಾಕ.
ಹ್ಞೂ, ಎಲ್ಲ ಕ್ವಾಲಿಟಿ ಅದಾವ ನೋಡ್ರಿ. ಹರಪನಹಳ್ಳಿ ಬಂದ್ರೆ ಈ ಅಣ್ಣನ ಕಾಂಟ್ಯಾಕ್ಟ್ ಮಾಡ್ರಿ, ಮರಿ ಕೊಟ್ಟೋಕನ್.
ಏ ಎಂಟತ್ತು ಮರಿ ಕೇಳಕ್ ಕುಂತಾರೆ, ಸುಮ್ಮನೆ ಚಟಕ ನಂಗ ಹೇಳ್ತಾನೆ. ಇನ್ನೊಂದು ಸಾವಿರ ಹಂಗ ಅವಾಗ ಅನ್ನ.
ಫ್ರೆಂಡ್ಸ್, ಇವತ್ತು ಹರಪನಹಳ್ಳಿ ಮಾರ್ಕೆಟು ಮರಿ ಕುರಿನೂ ಹಂಗೆ ಇದಾವೆ. ಎರಡಲ್ಲೂ ಮರಿ ಕುರಿ ಆರು ಸಾವಿರ ಬಂದಿದಾವು. ಇನ್ನು ಉಳ್ಕಿದ್ವೆಲ್ಲ ಕೊಯ್ಯಲಕ್ಕದಾವ ಫ್ರೆಂಡ್ಸ್. ಜವಳ ಮರಿ ಚೆನ್ನಾಗದಾವ ನೋಡ್ರಿ ಇವತ್ತು. ಜವಳ ಮರಿ ಬೇಕಂದ್ರೆ ಹರಪನಹಳ್ಳಿ ಬರ್ರಿ, ಚೆನ್ನಾಗಿ ಕ್ವಾಲಿಟಿ ಇರೋ ಮರಿ ಸಿಗ್ತಾವು. ಒಳ್ಳೆ ಸೈಜು, ಒಳ್ಳೆ ರೇಟ್ನಾಗ ಇರ್ತಾವ. ಬರ್ರಿ ಇಲ್ಲಿ ಹರಪನಹಳ್ಳಿಗೆ ಬರ್ರಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇಷ್ಟೇ, ಮತ್ತೆ ಮುಂದಿನ ಮಾರ್ಕೆಟ್ನಾಗ ಸಿಗೋಣ.